ನಮಸ್ತೆ, ನಾನು ಚಂದಾ ಪಾಂಡೆ ಅಮ್ಮಾಜಿ. ಇವತ್ತು ನಾನು ಮಾತಾಡ್ಲಿಕ್ಕೆ ಹೊರಟಿರೋ ವಿಚಾರ ಶ್ರಾವಣ ಬಂತು. ಶ್ರಾವಣ ಬಂತು ಅಂದಿದ ತಕ್ಷಣ ಎಲ್ರಿಗೂ ಹುರುಪು, ಉತ್ಸಾಹ ಎಲ್ಲ ಬರೋದು ಯಾತಕ್ಕೆ? ವರಮಹಾಲಕ್ಷ್ಮಿ ಹಬ್ಬನ ಆಚರಿಸೋ ವಿಚಾರಕ್ಕೆ. ಈ ವರಮಹಾಲಕ್ಷ್ಮಿ ಹಬ್ಬನ ನಾವು ಯಾಕೆ ಆಚರಿಸ್ತೀವಿ, ಯಾವ ಉದ್ದೇಶದಿಂದ ಆಚರಿಸ್ತೀವಿ, ಹೇಗೆ ಆಚರಿಸ್ಬೇಕು, ಮತ್ತೆ ಇದರ ಹಿಂದಿರುವಂತಹ ಒಂದು ವೈಜ್ಞಾನಿಕ ಹಿನ್ನೆಲೆ ಏನು, ಆರೋಗ್ಯದ ಪದ್ಧತಿಯಲ್ಲೂ ಕೂಡ ಈ ವರಮಹಾಲಕ್ಷ್ಮಿ ಹಬ್ಬಗಳು ನಾವೇನು ಆಚರಣೆ ಮಾಡ್ತೀವಿ ಆ ಹಬ್ಬಗಳು ಎಷ್ಟೊಂದು ವಿಚಾರಗಳು ಅಡಗಿದೆ ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳ್ತಿದ್ದೀನಿ. ವರಮಹಾಲಕ್ಷ್ಮಿ ಅಂತ ಅಂದಾಗ್ಲೇ ಎಲ್ರಿಗೂ ಕಾಮನ್ ಆಗಿ ಗೊತ್ತಾಗೋದೇನಂದ್ರೆ ಸುಮಂಗಲಿಯರು ಆಚರಿಸುವಂತಹ ಒಂದು ಲಕ್ಷ್ಮಿಯನ್ನ ಪೂಜೆ ಮಾಡುವಂತಹ ಒಂದು ಹಬ್ಬ ಅಂತ ಅನ್ಕೊಳ್ತೀವಿ ಅಲ್ವಾ? ಆದರೆ ಉತ್ತರ ಭಾರತದ ಕಡೆಗೆ ಈ ವರಮಹಾಲಕ್ಷ್ಮಿ ಹಬ್ಬವನ್ನ ಗಂಡ್ಮಕ್ಳು ಕೂಡ ಆಚರಿಸ್ತಾರೆ. ಯಾಕೆ ಅಂದ್ರೆ ಲಕ್ಷ್ಮಿ ಅಂದಿದ್ ಕೂಡಲೇ ನಾವು ದುಡ್ಡು ಅಂತ ತಗೊಳ್ತೀವಿ, ಹಣದ ದೇವತೆ, ಐಶ್ವರ್ಯದ ದೇವತೆ ಅಂತ ಅಲ್ವಾ? ಇಲ್ಲಿ ಏನಂದ್ರೆ ಲಕ್ಷ್ಮಿ ಅನ್ನೋದು ಬರೀ ಐಶ್ವರ್ಯ ಒಂದೇ ಅಲ್ಲ, ಅಂದ್ರೆ ದುಡ್ಡು ಒಂದೇ ಅಲ್ಲ, ಐಶ್ವರ್ಯ ಸಿರಿ ಯಾವುದು? ಆರೋಗ್ಯ ಇರಬಹುದು, ಮಾನಸಿಕ ಒಂದು ಸಮಾಧಾನ ಇರ್ಬೋದು, ವ್ಯಾಪಾರದ ಉನ್ನತಿ ಇರಬಹುದು, ಕುಟುಂಬದ ಸೌಖ್ಯತೆ ಇರಬಹುದು, ಇದಕ್ಕೆಲ್ಲದಕ್ಕೂ ಒಳಗೊಂಡಂತಹ ದೇವತೆನೇ ಲಕ್ಷ್ಮಿ. ಅದನ್ನ ವರಮಹಾಲಕ್ಷ್ಮಿ ಅಂದ್ರೆ ವರವ ಕೊಡೆ ಅಂದ್ರೆ ನಾವು ಬೇಡ್ಕೊಳ್ಳುವಂಥದ್ದು ಸಂಕಲ್ಪಗಳ ಜೊತೆಗೆ. ಈ ಹಬ್ಬವನ್ನ ಆಚರಿಸುವಾಗ ಮುಖ್ಯವಾಗಿ ನಾವು ಗಮನದಲ್ಲಿ ಇಡ್ಬೇಕಾಗಿರೋದು ಮನೆಯಲ್ಲಿ ಯಾವುದೇ ಖಿನ್ನತೆ ಇರಬಾರ್ದು. ಖಿನ್ನತೆ ಅಂದ್ರೆ ಒಬ್ರಿಗೊಬ್ರು ಜಗಳ ಮಾಡ್ಕೊಳ್ಳುವಂಥದ್ದು, ಕೋಪ ಮಾಡ್ಕೊಳ್ಳುವಂಥದ್ದು ಖಂಡಿತ ಇದು ಇರಬಾರ್ದು. ಸೂರ್ಯೋದಯಕ್ಕೆ ಮುಂಚೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಮಾಡಿ, ಯಾವ ಯಾವ ಮುಹೂರ್ತಗಳು ನಿಮ್ಗೆ ಕೊಟ್ಟಿರ್ತಾರೆ ಅದರ ಪ್ರಕಾರ ಕಳಸ ಸ್ಥಾಪನೆ ಮಾಡಿ ರಾತ್ರಿ 10 ಗಂಟೆಯ ನಂತರ ಕಳಸ ವಿಸರ್ಜನೆ ಮಾಡುವಂಥದ್ದು. ಇದು ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುವಂತ ಪದ್ಧತಿ ಅಲ್ವಾ? ಆದರೆ ವರಮಹಾಲಕ್ಷ್ಮಿ ಹಬ್ಬದ ಸಮಯದಲ್ಲಿ ನಾವ್ ಇನ್ನೊಂದು ದೊಡ್ಡ ತಪ್ಪನ್ನ ಮಾಡ್ತಾ ಇದೀವಿ. ಅದು ತಿದ್ಬೇಕು ಅನ್ನೋ ಉದ್ದೇಶದಿಂದಾನೇ ನಾನು ಇವತ್ತಿ ಮಾತಾಡ್ತಾ ಇದ್ದೀನಿ, ಈ ಒಂದು ಕಾರ್ಯಕ್ರಮನ ನಡೆಸ್ಕೊಡ್ತಾ ಇದ್ದೀನಿ. ಏನಂದ್ರೆ ವಿಜೃಂಭಣೆಯಿಂದ ಹಣವನ್ನ ಜೋಡಿಸ್ತೀವಿ, ದುಡ್ಡುಗಳನ್ನ ಜೋಡಿಸುವಂಥದ್ದು, ಕಾಯಿನ್ಗಳನ್ನ ಇಡುವಂಥದ್ದು. ಖಂಡಿತ ಈ ತಪ್ಪನ್ನ ಮಾಡಬೇಡಿ. ಇದು ಯಾವುದೂ ಕೂಡ ಲಕ್ಷ್ಮಿ ದುಡ್ಡಿನ ದೇವತೆ ಅಲ್ಲ, ಆರೋಗ್ಯ ಸಿರಿಯ ದೇವತೆ. ಹಾಗಾಗಿ ಡ್ರೈ ಫ್ರೂಟ್ಸ್ ಅನ್ನ ಇಡುವಂಥದ್ದು, ಹಣ್ಣು ಹಂಪಲುಗಳನ್ನ ಇಡುವಂಥದ್ದು, ಸಿಹಿ, ನೀವು ಯಾರಾದ್ರೂ ಮನೇಲಿ ಎಲ್ಲರೂ ಸಿಹಿ ತಿನ್ನೋ ಹಾಗಿದ್ರೆ ಸಿಹಿ ಪದಾರ್ಥಗಳನ್ನ ಲಕ್ಷ್ಮಿಯ ಮುಂದೆ ಇಟ್ಬಿಟ್ಟು ಭೋಗ್ ಅಂತೀವಿ, ಅಂದ್ರೆ ನೈವೇದ್ಯವನ್ನ ಕೊಟ್ಕೊಂಡು ಪೂಜೆ ಮಾಡುವಂಥದ್ದು. ಇನ್ನೊಂದು ವಿಚಾರ ಮುಖ್ಯವಾಗಿ ಬರುವಂಥದ್ದು, ಲಕ್ಷ್ಮಿಗೆ ನಾವು ತುಂಬಾ ಅಲಂಕಾರವಾಗಿ ಕೈ ಕಾಲೆಲ್ಲ ಫಿಕ್ಸ್ ಮಾಡಿಬಿಟ್ಟು ಒಂದು ಆಕೃತಿಯನ್ನ ಕೊಟ್ಟು ಪೂಜೆ ಮಾಡ್ತೀವಿ. ಅದು ತಪ್ಪು ಅಂತ ನಾ ಹೇಳ್ತಾ ಇಲ್ಲ. ಅದರ ಜೊತೆಗೆ ಆ ಕಳಸದ ಒಂದು ನೀರಿನಲ್ಲಿ ಪಂಚ ಪಲ್ಲವಗಳನ್ನ ಹಾಕಿ ಅತ್ತಿ, ಅರಳಿ, ಆಲ, ಮಾವು ಮತ್ತು ಒಂದು ಕುಡಿ ಬೇವು, ಬೇವಿನ ಚಿಗುರು, ಪಲ್ಲವ ಅಂದ್ರೆ ಚಿಗುರುಗಳು. ಈ 5 ಚಿಗುರುಗಳನ್ನ ಕಳಸದ ಒಳಗಡೆ ಹಾಕ್ಬಿಟ್ಟು ಅದರ ಜೊತೆಗೆ ಅಂಜೂರ, ದ್ರಾಕ್ಷಿ ಮುಖ್ಯವಾಗಿ ಇದನ್ನ ಹಾಕಿ, ಮತ್ತೆ ಉತ್ತುತ್ತೆ, ಉತ್ತುತ್ತೆ ಅಂದ್ರೆ ಖರ್ಜೂರ ಅಂತೀರಾ, ಉತ್ತುತ್ತೆ ಅಂತೀರಲ್ಲ, ಅದು ಒಣಗಿದ ಉತ್ತುತ್ತೆ. ಇದಿಷ್ಟನ್ನು ಕೂಡ ಆ ಕಳಸದಲ್ಲಿ ಹಾಕಿ ಅದರ ಮೇಲೆ ನೀವು ಎಲೆಯನ್ನ ಇಟ್ಟು ನೀವು ಯಾವ ರೀತಿ ಕಳಸ ಸ್ಥಾಪನೆ ಮಾಡ್ತೀರೋ ನಿಮ್ಮ ನಿಮ್ಮ ಪದ್ಧತಿಯ ಪ್ರಕಾರ ಮಾಡಿ. ಆದರೆ ಯಾವುದೇ ಪದ್ಧತಿ ಇರಬಹುದು, ಕಳಸದ ನೀರಿನಲ್ಲಿ ಈ ಒಂದು ದ್ರವ್ಯಗಳನ್ನ ಹಾಕೋದು ಬಹಳ ಮುಖ್ಯ. ಯಾಕೆ ಅಂದ್ರೆ ಹಬ್ಬಗಳ ಆಚರಣೆಯ ಹಿಂದೆ ಮನುಷ್ಯನ ಹಿತಚಿಂತನೆ ಇರುವಂಥದ್ದು. ಅಂದ್ರೆ ಈ ಸಂದರ್ಭದಲ್ಲಿ ಸಾಂಕ್ರಾಮಿಕ ರೋಗಗಳು ಹರಡುವಂಥದ್ದು ಜಾಸ್ತಿ ಇರುತ್ತೆ. ಈ ಹಬ್ಬದ ನೆಪದಲ್ಲಿ ಆ ಪಲ್ಲವ ಅಂದ್ರೆ ಆ 5 ಕುಡಿಗಳು ನೀರಲ್ಲಿ ನೆಂದಿರುತ್ತಲ್ವ, ಅದ್ರ ಜೊತೆಗೆ ಒಣ ದ್ರಾಕ್ಷಿ, ಅಂಜೂರ ಮತ್ತು ಉತ್ತುತ್ತೆ ಇದು ನೆಂದಿದಾಗ ಅದು ಒಂದು ಕಷಾಯ ಆಸವ ಆಗತ್ತೆ. ಅದು ಒಂದು ಮೆಡಿಸಿನಲ್ ಪ್ರಾಪರ್ಟೀಸ್ ಹೊಂದಿರುವಂತಹ ಒಂದು ನೀರ್ ಜಲ ಆಗತ್ತೆ. ಅದನ್ನ ರಾತ್ರಿ ಕಳಸ ಕದಲಿಸಿದ ನಂತರ ತೀರ್ಥವಾಗಿ ಸೇವನೆ ಮಾಡುವಂಥದ್ದು. ಮತ್ತೆ ಇಲ್ಲಿ ಇನ್ನೊಂದು ವಿಶೇಷವಾಗಿ ಗಮನದಲ್ಲಿ ಇಟ್ಕೊಳ್ಳಿ, ತೀರಾ ಹಳೆಯ ತಾಮ್ರದ ಚೊಂಬುಗಳು ಇಟ್ಟಲ್ಲಿ ಮೇಲ್ ಮಾತ್ರ ತಳಕು ಮಾಡಿ ಒಳಗಡೆ ಕೆಲವರು, ಎಲ್ಲರಿಗೂ ನಾ ಹೇಳ್ತಾ ಇಲ್ಲ, ಚೆನ್ನಾಗಿ ಉಜ್ಜಿರಲ್ಲ, ಆ ಥರ ಮಾಡಬೇಡಿ. ಅದೇನಾದ್ರೂ ಕಿಲಿಬಿದ್ರೆ ಪಾಯ್ಸನ್ ಆಗತ್ತೆ, ವಿಷಕಾರಿ ಆಗತ್ತೆ. ಚೆನ್ನಾಗಿ ಒಳಗೆ ಹೊರಗೆ ಚೆನ್ನಾಗಿ ತೊಳೆದು ನಿಂಬೆ ಹಣ್ಣಿನಲ್ಲಿ ತೊಳೆದು ಕಳಸವನ್ನ ಸ್ಥಾಪನೆ ಮಾಡಿಕೊಂಡು ಆ ಜಲವನ್ನ ತೀರ್ಥದ ರೂಪದಲ್ಲಿ ಸೇವನೆ ಮಾಡುವಂಥದ್ದು, ಇದು ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯದು ಅನ್ನುವಂಥದ್ದು. ಇನ್ನು ಮನೆಗೆ ಬಂದವರಿಗೆ, ಹೆಣ್ಣು ಮಕ್ಕಳಿಗೆ ಬಳೆ ಮತ್ತೆ ಅರಿಶಿನ ಕುಂಕುಮವನ್ನ ಕೊಡೋದು, ಇದು ನಮ್ಮ ಸಂಪ್ರದಾಯ. ಅದ್ರ ಜೊತೆಗೆ ಒಂದು ಬ್ಲೌಸ್ ಪೀಸ್ ಅಂತ ಕೊಡ್ತೀವಿ. ಯಾವುದೋ ಒಂದು ಬ್ಲೌಸ್ ಪೀಸು ತಗೊಂಡೋಗಿ ಅದು ಹೊಲಿಸ್ಲಿಕ್ಕಾಗ್ದಲೆ ಉಡ್ಲಿಕ್ಕಾಗ್ದಲೆ ಇರುವಂಥದ್ದನ್ನ ಖಂಡಿತ ಕೊಡ್ಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ನಾವು ಮಾಡ್ತಾ ಇರೋದೇ ಒಂದು ಲಕ್ಷ್ಮಿಯ ಹಬ್ಬ, ಒಂದು ವರವನ್ನ ಕೇಳುವ ಹಬ್ಬ ಅಂದಾಗ ನಮ್ಮ ಮನೆಗೆ ಬಂದ ಹೆಣ್ಣು ಮಗಳಿಂದ ಆಶೀರ್ವಾದವನ್ನ ಪಡ್ಕೊಳ್ಬೇಕು ಅಂದಾಗ ಉಡಕ್ಕೆ ಯೋಗ್ಯವಾಗಿರುವ ಬಟ್ಟೆಯನ್ನ ಕೊಡಕ್ಕೆ ಸಾಧ್ಯವಾದರೆ ಕೊಡಿ, ಇಲ್ದಲೆ ಇದ್ದಲ್ಲಿ ಅರಿಶಿನ ಕುಂಕುಮ ಬಳೆ ಹೂವನ್ನ ಕೊಟ್ಟು ಕಳಿಸುವಂತ ಪದ್ಧತಿಗಳು ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಆ ಹೆಣ್ಮಗಳಿಗೆ ಅರಿಶಿನ ಕುಂಕುಮವನ್ನ ಕೊಡುವಂಥದ್ದು. ಇಲ್ಲಿ ಬ್ಲೌಸ್ ಕೊಡ್ಲೇಬೇಕಾ, ಹಣ್ಣು ತಾಂಬೂಲ ಕೊಡ್ಲೇಬೇಕಾ ಅನ್ನುವಂಥದ್ದು ಇಲ್ಲ. ಇದೆಲ್ಲ ನಾವು ನಾವು ಮಾಡ್ಕೊಂಡಿರುವಂಥ ಪದ್ಧತಿಗಳು. ಮುಖ್ಯವಾಗಿ ಹೆಣ್ಮಗಳಿಗೆ ಕೊಡ್ಬೇಕಾಗಿರೋದು ಹೂವು, ಬಳೆ, ಅರಿಶಿನ ಕುಂಕುಮ. ಇದು ಬಹಳ ಮುಖ್ಯವಾಗಿ ಕೊಡ್ಬೇಕಾಗಿರೋದು. ಯಾಕಂದ್ರೆ ಇದು ಸುಮಂಗಲಿಯರ ಪೂಜೆ. ಸುಮಂಗಲಿ ಅಂದಾಗ ಬರುವಂತಹ ಮೊದಲ ಒಂದು ಆದ್ಯತೆ ಅರಿಶಿನ, ಕುಂಕುಮ, ಬಳೆ ಮತ್ತು ಹೂವು, ಇದಿಷ್ಟಕ್ಕೆ ಬರೋದು ಆದ್ಯತೆ. ಹಾಗಾಗಿ ಇದಕ್ಕೂ ಹೆಚ್ಚಾಗಿ ನಿಮಗೆ ಕೊಡುವ ಶಕ್ತಿ ಇದ್ರೆ ಖಂಡಿತ ಕೊಡಿ. ಆಮೇಲೆ ಯಾರಿಗೂ ಮನ ನೋಯುವಂತೆ ಮಾಡಬೇಡಿ. ಅಕಸ್ಮಾತು ಈ ಸಂದರ್ಭದಲ್ಲಿ ಯಾರಾದರೂ ವಿಧವೆ ಬಂದಲ್ಲಿ ಅವರಿಗೂ ಕೂಡ ಅರಿಶಿನ ಕುಂಕುಮ ಕೊಡುವ ಆದ್ಯತೆ ನಮ್ಮ ಗುರುಕುಲ ಪದ್ಧತಿಯಲ್ಲಿ ನಮ್ಗೆ ಹೇಳ್ಕೊಟ್ಟಿದ್ದಾರೆ.
ಅದು ಇತ್ತೀಚಿನ ದಿನಗಳಲ್ಲಿ ವಿಧವೆಯರಿಗೆ ಏನನ್ನೂ ಕೊಡ್ದಲೇ ಕಳಿಸುವಂಥದ್ದನ್ನ ಮಾಡ್ಕೊಂಡಿದೀವಿ. ದಯವಿಟ್ಟು ಈ ಒಂದು ಪದ್ಧತಿಯನ್ನ ತಿದ್ದುಪಡಿ ಮಾಡ್ಕೊಳ್ಳಿ. ಯಾಕಂದ್ರೆ ಅವರು ಒಬ್ರು ಹೆಣ್ಮಗಳು. ನಾವು ನವರಾತ್ರಿಯಲ್ಲಿ ಧೂಮಾವತಿ ಅಂತ ವಿಧವಾ ರೂಪದಲ್ಲಿರುವಂತಹ ತಾಯಿಗೆ ನಾವು ಪೂಜೆ ಮಾಡ್ತೀವಿ. ಅಂದ್ರೆ ಆ ನವರಾತ್ರಿಯಲ್ಲಿ ಒಂದು ಹೆಣ್ಣಿನ ಎಲ್ಲಾ ಸ್ವರೂಪಗಳು ಕೂಡ ಪೂಜಾರ್ಹ, ಗೌರವಾರ್ಹ ಅಂತ ತೋರಿಸಿರುವಂತಹ ಪದ್ಧತಿಯನ್ನ ಕೊಟ್ಟಾಗ ಈ ಸಂದರ್ಭದಲ್ಲಿ ಯಾರಾದರೂ ನಿಮ್ಮ ಮನೆಗೆ ಹೆಣ್ಮಕ್ಕಳ ಜೊತೆಗೆ ವಿಧವೆಯಾದವರು ಬಂದಲ್ಲಿ ಅವರಿಗೂ ಕೂಡ ಅರ್ಶಿನ ಕುಂಕುಮವನ್ನು ಕೊಟ್ಟು ಆಶೀರ್ವಾದ ಪಡೀರಿ. ಇದು ನನ್ನ ಕಳಕಳಿಯ ಮನವಿ. ಯಾಕಂದ್ರೆ ಯಾರಿಗೂ ನಾವು ನೋವು ಕೊಡುವ ಆದ್ಯತೆ ನಮಗಿಲ್ಲ. ಯಾವ ಹೆಣ್ಮಗಳು ಕೂಡ ಸೀಮಿತ ಅನ್ನೋದು ಇಲ್ವೇ ಇಲ್ಲ. ಹೆಣ್ಮಗಳು ಅಂದ್ರೆ ಅವಳು ಶಕ್ತಿ ಸ್ವರೂಪಿಣಿ. ಅದ್ರಲ್ಲೂ ನಾವು ಪೂಜೆ ಮಾಡೋದೇ ಲಕ್ಷ್ಮಿಗೆ ಅಂದಾಗ ಎಲ್ಲರನ್ನೂ ಸಮಾನತೆಯಿಂದ ನೋಡ್ಕೊಂಡು ನಿಮ್ಮ ಕೈಗೆಟುಕುವಂತಹ ಒಂದು ದಾನಗಳನ್ನ ಮಾಡಿಕೊಂಡು, ಪ್ರಸಾದಗಳನ್ನ ಹಂಚ್ಕೊಂಡು, ವಿತರಣೆ ಮಾಡಿಕೊಂಡು, ಅರ್ಶಿನ ಕುಂಕುಮವನ್ನ ಕೊಟ್ಟು ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಲಕ್ಷ್ಮಿ ಅಂತ ಕೇಳ್ಕೊಳ್ತಾ ಈ ಮಾತನ್ನ ಮುಗಿಸ್ತೀನಿ. ನಮಸ್ತೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.